ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ಎಲೆಕ್ಟ್ರಿಕಲ್ ಕೆಲಸ ಕಲಿತಾ ಇದ್ದೀರಾ ಅವ್ರಿಗೆ ಅನುಕೂಲ ಆಗಲಿ ಅಂತ ಪ್ರತಿದಿನ ಹೊಸ ಹೊಸ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಟೆರೆಸ್ ಮೇಲೆ ಪೈಪ್ ಹಾಕ್ತಾರಲ್ಲ, ಅದರಿಂದ ಲೀಕೇಜ್ ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಯಾಕಂದರೆ TV cable ಬರೋಕ್ಕೆ, ಇಂಟರ್ನೆಟ್ ಕೇಬಲ್ ಬರೋಕ್ಕೆ, ವಾಟರ್ ಲೆವೆಲ್ ಬರೋಕ್ಕೆ ಪೈಪ್ನ ರೈಸ್ ಮಾಡಿ ಮೇಲೆ ಬಿಟ್ಟಿರ್ತಾರೆ. ಹೊಸ್ದಾಗಿ ಕೆಲಸ ಕಲಿತಾ ಇರೋರು ಏನು ಮಾಡ್ತಾರೆ, ಮೇಲ್ಗಡೆ ಟೇಪ್ ಹಾಕ್ಬಿಟ್ಟು ವೈರ್ ಎಳೆದ್ಬಿಟ್ಟು ಬಿಟ್ಬಿಟ್ಟು ಹೊಂಟೋಗ್ತಾರೆ. ನೀರು ಲೀಕೇಜ್ ಆದಮೇಲೆ ಕಂಪ್ಲೇಂಟ್ ಇಶ್ಯೂ ಆದಾಗ ಬಂದು ಚೆಕ್ ಮಾಡಿದಾಗ ಬೆಂಡ್ಗಳಾಗ್ತಾರೆ. ಅದ್ರ ಬದಲು ವೈರ್ಗಳೆಲ್ಲ ಎಳೆದ ಮೇಲೇ ಬೆಂಡ್ ಹಾಕಿದ್ರೆ ಅದು ಅನುಕೂಲವಾಗಿರುತ್ತೆ, ಲೀಕೇಜು ಅವಾಯ್ಡ್ ಮಾಡ್ಬೋದು. ಸುಮಾರಷ್ಟು ಜನ ಸಿಂಗಲ್ ಬೆಂಡ್ ಹಾಕ್ತಾರೆ, ಸುಮಾರಷ್ಟು ಜನ ಡಬಲ್ ಬೆಂಡ್ ಹಾಕ್ತಾರೆ. ಡಬಲ್ ಬೆಂಡ್ ಹಾಕಿದ್ರೆ ಏನು ಬೆನಿಫಿಟು, ಸಿಂಗಲ್ ಬೆಂಡ್ ಹಾಕಿದ್ರೆ ಏನು ಬೆನಿಫಿಟು ಅಂತ ಕೇಳ್ಬೋದು. ಈ ಥರ ಡಬಲ್ ಬೆಂಡ್ ಹಾಕಿದಾಗ ಏನಾಗುತ್ತೆ, ಲೀಕೇಜ್ ಬರೋದು ಒಂದು 90% ಕಮ್ಮಿ. ಯಾಕಂದರೆ ನೀರು ಬಿದ್ದಿದ ಮೇಲೆ ಈ ಥರನೇ ಹರಿದೋಗುತ್ತೆ, ಈ ಥರ ಒಳಗಡೆ ಹೋಗೋ ಚಾನ್ಸಸ್ ಕಮ್ಮಿ. ಸಿಂಗಲ್ ಬೆಂಡ್ ಹಾಕಿದಾಗ ಏನಾಗುತ್ತೆ, ಅಕಸ್ಮಾತು ಆ್ಯಂಟಿನ ಕೇಬಲ್ಲು ಈ ಥರ ಮೇಲೆ ಎತ್ತು ಬಿಟ್ಟಾಗ ನೀರು ಹಿಂಗೆ ಬಿದ್ದು ತಿರ್ಗಾ ಮತ್ತೆ ಹಿಂಗೆ ಹೋಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ಥರ ಮಾಡಿದ್ದೀರಾ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರಿದಿರಾ ಫಾಲೋ ಮಾಡಿ. ಜೈ ಎಲೆಕ್ಟ್ರಿಕಲ್.